ಸಿಎಂ ತವರು ಜಿಲ್ಲೆಯಲ್ಲಿ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿರುವ ಘಟನೆ ಬೆಳಕಿಗೆ. ಪಿರಿಯಾಪಟ್ಟಣ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಚೆಸ್ಕಾಂ ಹಿರಿಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮುಜುಗರಕ್ಕೊಳಗಾದ ಸಿಎಂ. ನಿನ್ನೆ 150 ಕೆರೆಗಳು ಹಾಗೂ ಕಟ್ಟೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಬಟನ್ ಒತ್ತಿದ್ರು ಚಾಲನೆಯಾಗದ ಯಂತ್ರಗಳು. ಸಮರ್ಪಕ ವಿದ್ಯುತ್ ವ್ಯವಸ್ಥೆ ನಿರ್ವಹಿಸಲು ವಿಫಲವಾದ ಚೆಸ್ಕಾಂ, ಬೇರೊಬ್ಬರ ತಪ್ಪಿಗೆ ಚೆಸ್ಕಾಂ ಎಂಡಿ ಶ್ರೀಧರ್ ಅಮಾನತು. ಯಾರೋ ಮಾಡಿದ ತಪ್ಪಿಗೆ ಶ್ರೀಧರ್ ತಲೆದಂಡ. ಚೆಸ್ಕಾಂ ಅಧಿಕಾರಿಗಳಾದ CE Mahadevaswamy, SE Sunil, EE Pradeep safe ಆಗಿದ್ದ ಹೇಗೆ? ಮುಖ್ಯಮಂತ್ರಿಗಳ ಪ್ರೋಟೋಕಾಲ್ನಲ್ಲಿ ಚೆಸ್ಕಾಂನ ಅಧೀಕ್ಷಕ ಅಭಿಯಂತರರಿಗೆ ನಿರಂತರ ವಿದ್ಯುತ್ ಸರಬರಾಜು ಮಾಡಲು ಆದೇಶ. ಆದೇಶ ಉಲ್ಲಂಘಿಸಿ ನಿರ್ಲಕ್ಷ್ಯ ತೋರಿದ್ದು ಚೆಸ್ಕಾಂ ಸೂಪರಿಂಟೆಂಡ್ ಇಂಜಿನಿಯರ್ ಸುನಿಲ್, ಅಮಾನತ್ತಾಗಿದ್ದು ಮಾತ್ರ ಚೆಸ್ಕಾಂ ಎಂಡಿ ಶ್ರೀಧರ್. ಸದಾಕಾಲ ಮೀಟಿಂಗ್ ಹೆಸರಿನಲ್ಲಿ ಕಾಲಹರಣ ಮಾಡ್ತಿರೋ ಬೇಜವಾಬ್ದಾರಿ ಸೂಪರಿಂಟೆಂಡ್ ಇಂಜಿನಿಯರ್ ಸುನಿಲ್ ತಲೆದಂಡ ಯಾವಾಗ? ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಿಎಂ ಪಕ್ಕ ನಿಂತು ಪೋಸ್ ಕೊಟ್ಟಿದ್ದ ಐನಾತಿ ಆಸಾಮಿ ಸುನಿಲ್ ಘಟನೆ ನಂತರ ಸ್ಥಳದಿಂದ ಗ್ರೇಟ್ ಎಸ್ಕೇಪ್. ಮೈಸೂರು ಚೆಸ್ಕಾಂನಲ್ಲಿ ಸಿಇ ಮಹದೇವಸ್ವಾಮಿ, ಎಸ್ಇ ಸುನಿಲ್ ಕಳ್ಳಾಟಕ್ಕೆ ಅಂತ್ಯ ಯಾವಾಗ? ಎಂಎಲ್ಎಗಳ ಗೇಟ್ ಕಾಯ್ತಿರೋದ್ಯಾಕೆ ಚೆಸ್ಕಾಂ ಅಧಿಕಾರಿಗಳು? ಸಿಎಂ ಸಿದ್ದರಾಮಯ್ಯರವರ ಕಾರ್ಯಕ್ರಮದಲ್ಲಿ ವಿದ್ಯುತ್ ಕಟ್ಟಾದ ಕಾರಣ ಮುಖ್ಯಮಂತ್ರಿಗಳು ತೀವ್ರ ಮುಜುಗರಕ್ಕೊಳಗಾದ ಸನ್ನಿವೇಶ ಮೈಸೂರಿನ ಪಿರಿಯಾಪಟ್ಟಣದಲ್ಲಿ ನಡೆದಿದೆ. ತಾಲೂಕಿನ ಮುತ್ತಿನ ಮುಳುಸೋಗೆ ಬಳಿಯ ಕಾವೇರಿ ನದಿಯಿಂದ ನೀರೆತ್ತಿ 79 ಗ್ರಾಮದ 150 ಕೆರೆಕಟ್ಟೆಗಳಿಗೆ ನೀರು ತುಂಬಿಸುವ ಯೋಜನೆಯ ಉದ್ಘಾಟನಾ ಸಮಾರಂಭದಲ್ಲಿ ಬಟನ್ ಒತ್ತಿದಾಗ ಯಂತ್ರ ಚಾಲನೆಯಾಗಲಿಲ್ಲ. ಇದರಿಂದ ಸಿಡಿಮಿಡಿಗೊಂಡ ಸಿಎಂ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು ಎನ್ನಲಾಗಿದೆ. ಮುಖ್ಯಮಂತ್ರಿಗಳ ಕಾರ್ಯಕ್ರಮವಾಗಿದ್ದು ಚೆಸ್ಕಾಂ ಎಂಡಿ ಶ್ರೀಧರ್ ಮುನ್ನೆಚ್ಚರಿಕೆ ಕ್ರಮ ವಹಿಸಿರಲಿಲ್ಲ. ಇತ್ತ ಸಿಎಂ ಕಾರ್ಯಕ್ರಮಕ್ಕೂ ಗೈರಾಗಿದ್ರು. ಸಿಎಂ ಮುಜುಗರಕ್ಕೊಳಗಾಗುವಂತೆ ಸನ್ನಿವೇಶ ನಿರ್ಮಾಣ ಮಾಡಿದ್ದಕ್ಕೆ ಶ್ರೀಧರ್ ಅವರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ ಎಂದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಅಧೀನ ಕಾರ್ಯದರ್ಶಿ ಉಮಾದೇವಿಯವರು ಆದೇಶ ಪತ್ರ ಹೊರಡಿಸಿದ್ದಾರೆ. ಅಷ್ಟಕ್ಕೂ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಯಾಕೆ ಎಂಬ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಮೂಡ್ತಿದೆ. ಅದೇನು ಅಂತೀರಾ? ಈ ಅಸಲಿ ಸ್ಟೋರಿ ನೋಡಿ. ಮೈಸೂರಿನ ಚೆಸ್ಕಾಂ ಹಿರಿಯ ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ನಿರ್ಲಕ್ಷ್ಯದಿಂದ ಅಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಧರ್ ಅಮಾನತ್ತಾಗಿದ್ರು ಎಂಬುದು ನಗ್ನ ಸತ್ಯ. ಹೌದು ವೀಕ್ಷಕರೇ, ಅಸಲಿಗೆ ಸಿಎಂ ಪ್ರೋಟೋಕಾಲ್ನಲ್ಲಿ ಗಣ್ಯರು ಭಾಗವಹಿಸುವ ಸಭೆ ಸಮಾರಂಭ, ವಾಸ್ತವ್ಯ ಸ್ಥಳಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗದಂತೆ ನೋಡಿಕೊಳ್ಳುವ ಉಸ್ತುವಾರಿಯನ್ನ ಮೈಸೂರು ನಗರ ಚೆಸ್ಕಾಂನ ಅಧೀಕ್ಷಕ ಅಭಿಯಂತರರಾದ ಶ್ರೀಯುತ ಸುನಿಲ್ ರವರ ಹೆಗಲಿಗೆ ವಹಿಸಿರ್ತಾರೆ. ಖುದ್ದು ಸುನಿಲ್ ರವರೇ ನಿಂತು ಎಲ್ಲ ವಿದ್ಯುತ್ ಮೇಲ್ವಿಚಾರಣೆ ವಹಿಸಿದ್ರು. ಸಿಎಂ ಸಿದ್ದರಾಮಯ್ಯನವರು ಬಟನ್ ಒತ್ತಿದ್ರೂ ಯಂತ್ರಗಳು ಆನ್ ಆಗದಿದ್ದಾಗ ಮುಖ್ಯಮಂತ್ರಿಗಳು ಕೊಂಚ ಸಿಡಿಮಿಡಿಗೊಂಡಿದ್ರು. ಇಷ್ಟೇ ಸಾಕಾಗಿತ್ತು ಶಿಷ್ಟಾಚಾರ ಉಲ್ಲಂಘನೆ ಹೆಸರಿನಲ್ಲಿ ಚೆಸ್ಕಾಂನ ಹೊಣೆ ಹೊತ್ತ ಅಧಿಕಾರಿಗಳನ್ನು ಅಮಾನತುಗೊಳಿಸಲು. ಆದರೆ ಬಲಿಪಶು ಆಗಿದ್ದು ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಧರ್ ಎಂಬುದು ನಿಜಕ್ಕೂ ಬೇಸರದ ಸಂಗತಿ. ಅಸಲಿಗೆ ಸೂಪರಿಂಟೆಂಡ್ ಇಂಜಿನಿಯರ್ ಸುನಿಲ್ ಅಮಾನತ್ತಾಗಬೇಕಿತ್ತು. ಅದೇನು ಮೋಡಿ ಮಾಡಿದ್ರೋ ಗೊತ್ತಿಲ್ಲ. ಪಾಪ ಆಟಕ್ಕೆ ಇಲ್ಲದ ಎಂಡಿಯವರ ಮೇಲೆ ಗದಾ ಪ್ರಹಾರವಾಗಿದೆ ಎಂಬುದು ಸುಳ್ಳಲ್ಲ. ಚೆಸ್ಕಾಂನ chief engineer Mahadevaswamy, superintendent engineer Sunil, KR ನಗರದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರದೀಪ್ ರವರ ದಿವ್ಯ ನಿರ್ಲಕ್ಷ್ಯಕ್ಕೆ ಸಿಎಂ ರವರು ಮುಜುಗರಕ್ಕೊಳಗಾದ್ರು ಎಂಬುದು ನಿಜ ಸಂಗತಿ. ಅಧಿಕಾರಿಗಳಾದ ಸೂಪರಿಂಟೆಂಡ್ ಇಂಜಿನಿಯರ್ ಸುನಿಲ್ ಮತ್ತು ಚೀಫ್ ಇಂಜಿನಿಯರ್ ಮಹದೇವಸ್ವಾಮಿ ಕಚೇರಿಯಲ್ಲಿ ಕಾಲಹರಣ ಮಾಡೋದ್ರಲ್ಲಿ ನಿಸ್ಸೀಮರು ಎಂಬ ಮಾಹಿತಿ ವಾಹಿನಿಗೆ ಲಭ್ಯವಾಗಿದೆ. ವರ್ಷದ 365 ದಿನಗಳ ಸದಾಕಾಲ ಮೀಟಿಂಗ್, ಟ್ರೈನಿಂಗ್, ರಜೆಗಳಲ್ಲಿ ದಿನ ಕಳೆಯುತ್ತಿರುವ ಇಂತಹ ಅಧಿಕಾರಿಗಳಿಂದ ಪ್ರಾಮಾಣಿಕರಿಗೂ ಕಳಂಕ ಎಂಬ ಮಾತು ಅರಮನೆಗಳ ನಗರಿಯಲ್ಲಿ ಹರಿದಾಡ್ತಿದೆ. ಸಂಜೆಯಾದ್ರೂ ಹೆಣ್ಮಕ್ಕಳು ಕಚೇರಿಯಿಂದ ಹೋಗೋ ಹಾಗಿಲ್ಲ. ಇವರ ಉದ್ದುದ್ದ ಭಾಷಣದ ಮೀಟಿಂಗ್ ಮುಗಿಸಿಯೇ ಮನೆ ತಲುಪಬೇಕು ಎಂದು ಚೆಸ್ಕಾಂ ಒಳಗೆ ಗುಸುಗುಸು ಮಾತುಗಳು ಕೇಳಿ ಬರ್ತಿದೆ. ನಿಜಕ್ಕೂ ಕಾರ್ಯಕ್ರಮದ ವೇಳೆ ಸಿಎಂ ಪಕ್ಕದಲ್ಲೇ ಇದ್ದು ಸೂಪರಿಂಟೆಂಡ್ ಇಂಜಿನಿಯರ್ ಸುನಿಲ್ ಘಟನೆ ನಂತರ ಕಾಲ್ಕಿತ್ತಿದ್ದೆಲ್ಲಿಗೆ? ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಪವರ್ ರೆಸಿಸ್ಟೆನ್ಸ್ ಗ್ಲೌಸ್ ಹಾಕಿ ಬಟನ್ ಒತ್ತೋ ಸನ್ನಿವೇಶವೇಕೆ? ಬರಿಗೈಯಿಂದ ಆನ್ ಮಾಡೋ ಸುಸ್ಥಿತಿಯಲ್ಲಿರಲಿಲ್ವಾ ಮಿಷಿನ್ ಎಂಬ ಪ್ರಶ್ನೆಗಳು ಜನರನ್ನ ಕಾಡ್ತಿದೆ. ಮತ್ತೊಂದು ಅಚ್ಚರಿ ಸಂಗತಿ ಏನಂದ್ರೆ, ಸಿಎಂ ಪ್ರೋಟೋಕಾಲ್ನಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಿಗೆ ಯಾವುದೇ ಜವಾಬ್ದಾರಿ ಇಲ್ಲ. ಇದ್ದಿದ್ದು ಸುನಿಲ್ ರವರಿಗೆ. ಆದ್ರೆ ಕರ್ತವ್ಯ ಲೋಪದಲ್ಲಿ ಸಸ್ಪೆಂಡ್ ಆಗಿದ್ದು ಮಾತ್ರ ಶ್ರೀಧರ್ ರವರು. ಇದಕ್ಕೆ ಹೇಳಿದ್ದು ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಅಂತ. ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಸೂಪರಿಂಟೆಂಡ್ ಇಂಜಿನಿಯರ್ ಸುನಿಲ್ ಮತ್ತವರ ತಂಡ ಸಿಎಂ ಕಾರ್ಯಕ್ರಮದ ಕರ್ತವ್ಯದಲ್ಲಿ ನಾಮಕಾವಸ್ಥೆಯಂತೆ ಕಾರ್ಯನಿರ್ವಹಿಸಿದ್ದಾರೆ. ವಿದ್ಯುತ್ ವ್ಯತ್ಯಯ ಉಂಟಾಗಲು ಇವರ ದಿವ್ಯ ನಿರ್ಲಕ್ಷ್ಯವೇ ಕಾರಣ ಎಂಬುದಾಗಿದೆ. ಚೆಸ್ಕಾಂನ ಕೆಲ ಉನ್ನತಾಧಿಕಾರಿಗಳು ಎಂಎಲ್ಎಗಳ ಮನೆ ಹಿಂದೆ ಮುಂದೆ ಇರ್ತಾರೆ. ರಾಜಕಾರಣಿಗಳ ಮನೆ ಗೇಟ್ ಕಾಯ್ದ್ರೆ ಇವರಿಗೆ ಪ್ರಯೋಜನವೇನು ಎನ್ನುತ್ತಾರೆ ಹೆಸರೇಳದ ಅಧಿಕಾರಿಗಳು. ಹಲವು ಅನುಮಾನಗಳು ಪ್ರತಿಯೊಬ್ಬರಲ್ಲೂ ಕಾಡಿದ್ರೆ, ಇತ್ತ ಅಮಾನತ್ತಿನ ಆದೇಶದಿಂದ ಪಾರಾದ ಸುನಿಲ್ ಮಾತ್ರ ನಿಟ್ಟುಸಿರು ಬಿಟ್ಟಿದ್ದಾರೆಂಬುದು ನಿಜಾಂಶ. ಚೆಸ್ಕಾಂನ ಉನ್ನತ ಅಧಿಕಾರಿಗಳೇ ರಾಜಕಾರಣಿಗಳಿಗೆ ಬಕೆಟ್ ಮೊರೆ ಹೋದ್ರೆ ಸಿಬ್ಬಂದಿಗಳು ಏನ್ ಮಾಡಬೇಕು ನೀವೇ ಹೇಳಿ. ಸದಾಕಾಲ ಎಂಜಾಯ್ ಮೂಡ್ನಲ್ಲೇ ಕಾಲ ಕಳೆಯು ಸುನಿಲ್, ಮಹದೇವಸ್ವಾಮಿ, ಕೆಆರ್ ನಗರ ಇಇ ಪ್ರದೀಪ್ ರಂತಹ ಅಧಿಕಾರಿಗಳಿರೋವರೆಗೂ ನಿಷ್ಠಾವಂತರಿಗೆ ಕಾಲವಿಲ್ಲ.
ಇದು ನಂಬಿಕೆಯ.